Koppal ನಗರದಲ್ಲಿ ಭಾರೀ ಅಗ್ನಿ ದುರಂತವೊಂದು ಸಂಭವಿಸಿದೆ. ಬೆಂಕಿಯ ಅಟ್ಟಹಾಸಕ್ಕೆ ಅಂಗಡಿಗಳು ಧಗ ಧಗನೆ ಹೊತ್ತಿ ಉರಿತಾ ಇವೆ. ಕೊಪ್ಪಳದಲ್ಲಾಗಿರೋದಿದು. ಕೊಪ್ಪಳದ ಬಸ್ ನಿಲ್ದಾಣದ ಬಳಿನೇ ಹೀಗಾಗ್ಬಿಟ್ಟಿದೆ. ಏನಾಗಿದ್ದು? ಹಾರ್ಡ್ವೇರ್ ಶಾಪ್ ಒಂದರಲ್ಲಿ ಅಗ್ನಿ ಅನಾಹುತ ಆಗಿದೆ. ನೋಡ್ತಾ ಇದ್ದಂಗೆನೆ ಒಂದಾದ್ಮೇಲೆ ಮತ್ತೊಂದಂತೆ ಅಂಗಡಿಗಳು ಹೊತ್ತಿ ಉರಿತಾ ಇದೆಯಂತೆ. ಕೊಪ್ಪಳದ ಬಸ್ ನಿಲ್ದಾಣದ ಬಳಿಯ ಅಂಗಡಿ ಹೊತ್ತಿ ಉರಿತಾ ಇರುವಂತ ಬೆಂಕಿ ಮುಗಿಲೆತ್ತರಕ್ಕೆ ಹೋಗಿರುವಂತ ಹೊಗೆ ಕಂಡು ಜನ ಎಲ್ಲ ಒಂದ್ ರೀತಿ ಬೆಚ್ಚ ಬಿದ್ದು ಬಿಟ್ಟಿದ್ದಾರೆ. ನೋಡಿ ಇಲ್ಲಿ ಯಾವ ಮಟ್ಟಿಗೆ ಬೆಂಕಿ ಹೊತ್ತಿ ಉರಿತಾ ಇದೆ.
ನೋಡಿ, ಇದು ಆಗಿರುವಂತ ಅನಾಹುತ. ಹೇಗೆ ಒಂದು ಅಂಗಡಿಯಿಂದ ಮತ್ತೊಂದು ಅಂಗಡಿಗೆ ಬೆಂಕಿ ವ್ಯಾಪಿಸ್ತಾ ಇದೆ ನೋಡಿ. ಆಮೇಲೆ ಹೇಳಿ ಕೇಳಿ ಹಾರ್ಡ್ವೇರ್ ಶಾಪು ಅಂದ್ರೆ ಈ ಪ್ಲಾಸ್ಟಿಕ್ ಐಟಮ್ಸು, PVC items ಈ ಥರ ಎಲ್ಲ ಭಾಳ ಇಟ್ಕೊಂಡಿರ್ತಾರೆ. ಹಾಗಾಗಿ ಬೆಂಕಿ ಭಾಳ, ಪೇಂಟ್ಸು, ವಾರ್ನಿಷು ಇದಕ್ಕೆಲ್ಲ ಏನಾದರೂ ಬೆಂಕಿ ಹದ್ಬಿಟ್ರೆ ಎಷ್ಟು ಬೇಗ ಬೆಂಕಿ ವ್ಯಾಪಿಸ್ತಾ ಹೋಗೋದು. ಹೀಗಾಗಿ ಭಾಳ ಬೇಗ ಬೆಂಕಿ ವ್ಯಾಪಿಸಿದೆ ಅಂತ ಕಾಣಿಸುತ್ತೆ. ಆಮೇಲೆ ಕಳೆದ 1.5 ಗಂಟೆಯಿಂದ ಬೆಂಕಿ ಹೀಗೆ ಧಗಧಗನೆ ಹೊತ್ತುರಿತಾ ಇದೆಯಂತೆ. ಅಂಗಡಿಯಿಂದ ಅಂಗಡಿಗೆ ವ್ಯಾಪಿಸ್ತಾ ಇದೆ ಬೆಂಕಿ, ಹೊತ್ತಿ ಉರಿತಾ ಇದೆ ತಮ್ಮ ಅಂಗಡಿಗಳು. ಅದನ್ನ ನೋಡಿ ಪಾಪ ಆ ಬಾಡಿಗೆಗೆ ಪಡೆದಿರ್ತಾರೋ ಅವ್ರದೇ ಅಂಗಡಿನೋ ಗೋಳಾಡ್ತಿದ್ದಾರೆ. ಅಂಗಡಿ ಒಳಗಿರುವಂಥ ಐಟಮ್ಸ್ ಎಲ್ಲ ಸುಟ್ಟು ಹೋಗ್ತಾ ಇರುವಂಥದ್ದನ್ನ ನೋಡಿ ಮಾಲೀಕರು ಪಾಪ ಕಣ್ಣೀರು ಹಾಕ್ತಾ ಇದ್ರು. ಆಮೇಲೆ ಹಲವು ಅಂಗಡಿಗಳಲ್ಲಿ ಬೇರೆ ಬೇರೆ ತರಣ ಅಂತ ವಸ್ತುಗಳಿರುತ್ತಲ್ವಾ, ಸ್ಫೋಟಗೊಳ್ತಾ ಇದಾವಂತೆ. ಅದೆಲ್ಲ ನೋಡಿ ಆ ಅಂಗಡಿಗಳ ಮಾಲೀಕರುಗಳು ಕಣ್ಣೀರು ಹಾಕ್ತಾ ಇದ್ದಾರೆ ನೋಡಿ ಪಾಪ. ನಾವು ಪ್ರತಿನಿಧಿ ಸಂಜಯ್ ಇದಕ್ಕೆ ಸಂಬಂಧಪಟ್ಟಂಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾರೆ. ಸಂಜಯ್, ಹೇಗ್ ಸಂಭವಿಸಿದ್ದು ಈ ಅಗ್ನಿ ಅವಘಡ? ಆಮೇಲೆ ಈಗ ಕಂಪ್ಲೀಟ್ ಆಗಿ ಕೆಡಿಸುವಂತ ಕಾರ್ಯ ಆಗಿದ್ಯಾ? ಒಂದೆಷ್ಟು ಅಂಗಡಿಗೆ ವ್ಯಾಪಿಸಿರ್ಬೋದು ಸಂಜಯ್?
ಮಲ್ತೇಶ್, ಇದು ಕೊಪ್ಪಳ ನಗರದ ಕೇಂದ್ರ ಬಸ್ ನಿಲ್ದಾಣದಿಂದ ರೈಲ್ವೆ ಸ್ಟೇಷನ್ಗೆ ಹೋಗುವಂತ ಮಾರ್ಗ ಮಧ್ಯದಲ್ಲಿರ್ತಕ್ಕಂಥ ಈ ಅಂಗಡಿಗಳು. ಇಲ್ಲಿ ಸಾಕಷ್ಟು ಪ್ರತಿನಿತ್ಯ ಸಾವಿರಾರು ಜನನಿಬಿಡ ಇರುವಂತಹ ಒಂದು ಪ್ರದೇಶ. ಈ ಪ್ರದೇಶದಲ್ಲಿರ್ತಕ್ಕಂಥ ಒಂದು ಮೊದಲು ಪೇಂಟ್ ಅಂಗಡಿಯಲ್ಲಿ ಸಣ್ಣ ಮಟ್ಟದಲ್ಲಿ ಬೆಂಕಿ ಕಾಣಿಸಿಕೊಳ್ತದೆ. ಬೆಂಕಿ ಕಾಣಿಸಿಕೊಂಡ ನಂತರ ಅಲ್ಲಿನ ಸಿಬ್ಬಂದಿ ಸಾಕಷ್ಟು ಹೊರಗೆ ಓಡಿ ಬರ್ತಾರೆ. ಓಡಿ ಬಂದ ನಂತರ ಅಗ್ನಿಶಾಮಕ ಸಿಬ್ಬಂದಿ ಕೂಡ ಮಾಹಿತಿ ನೀಡುವಂತ ಒಂದು ಕೆಲಸ ಮಾಡ್ತಾರೆ. ಆದ್ರೆ ಬೆಂಕಿ ನಂದಿಸುವ ಕಾರ್ಯ ಆರಂಭವಾದ್ರೂ ಕೂಡ ಬೆಂಕಿ ತಹಬದಿಗೆ ಬರೋದಿಲ್ಲ. ಬದಲಾಗಿ ಸುತ್ತಮುತ್ತಲಿನ ಅಂಗಡಿಗಳು ಕೂಡ ಹಬ್ಬಿಕೊಳ್ತದೆ. ಮೊದಲು ಪೇಂಟ್ ಅಂಗಡಿಯಲ್ಲಿ ಕಾಣಿಸಿಕೊಂಡಂತ ಬೆಂಕಿ ನಂತರ ಪಕ್ಕದಲ್ಲಿಂತ ಹಾರ್ಡ್ವೇರ್ ಅಂಗಡಿಗಳಿಗೆ ವ್ಯಾಪಿಸುತ್ತೆ. ಜೊತೆಗೆ ಸುತ್ತಮುತ್ತಲ ಅನೇಕ ಎಲೆಕ್ಟ್ರಾನಿಕ್ಸ್ ಸೇರಿದಂತೆ ಅನೇಕ ಅಂಗಡಿಗಳಿವೆ. ಆ ಎಲ್ಲ ಅಂಗಡಿಗಳು ಕೂಡ ಬೆಂಕಿ ಹೊತ್ತಿಕೊಳ್ತದೆ. ಹೀಗಾಗಿ ದೊಡ್ಡ ಮಟ್ಟದಲ್ಲಿ ಬೆಂಕಿ ಮತ್ತು ಹೊಗೆ ಆವರಿಸಿಕೊಳ್ತದೆ. ಇದು ಸುತ್ತಮುತ್ತಲಿನ ವ್ಯಾಪಾರಸ್ಥರಿಗೆ ಮತ್ತು ಜನರ ಆತಂಕವನ್ನು ಕೂಡ ಹೆಚ್ಚಿಸ್ತದೆ. ಯಾಕಂತಂದ್ರೆ ಕೆಲವೊಂದ್ ಕಡೆ ಅಂಗಡಿಯಲ್ಲಿದ್ದಂತ ಅನೇಕ ವಸ್ತುಗಳು ಸ್ಫೋಟಗೊಳ್ತಾ ಇದ್ರೆ, ಇನ್ನೊಂದು ಕಡೆ ಅಂದ್ರೆ ಬೆಂಕಿಯ ಕೆನಾಲಿಗೆ ಒಂದು ಅಂಗಡಿಯಿಂದ ಇನ್ನೊಂದು ಕಡೆ ವ್ಯಾಪಿಸ್ತಾ ಹೋದಂತ ಸಂದರ್ಭದಲ್ಲಿ ಅನೇಕ ವ್ಯಾಪಾರಸ್ಥರು ಪರದಾಡ್ತಾರೆ. ತಮ್ಮ ಅಂಗಡಿಯಲ್ಲಿದ್ದಂಥ ವಸ್ತುಗಳನ್ನ ಹೊರಗೆ ಸಾಗಾಟ ಮಾಡಿ ಅವ್ರನ್ನ ಬೇರೆ ಬೇರೆ ಸ್ಥಳಕ್ಕೆ ಸಾಗಾಟ ಮಾಡಲಿಕ್ಕೆ ಸಾಕಷ್ಟು ಒಂದು ಹರಸಾಹಸ ಪಡ್ತಾರೆ. ಅನೇಕರು ತಮ್ಮ ವಸ್ತುಗಳು ತಮ್ಮ ಕಣ್ಣು ಮುಂದೆಯೇ ಬೆಂಕಿಯಲ್ಲಿ ಹೊತ್ತುಕೊಂಡು ಉರಿತಾ ಇರೋದು ನೋಡಿ ಕಣ್ಣೀರು ಹಾಕುವಂತ ಒಂದು ಕೆಲಸವೂ ಕೂಡ ಸ್ಥಳದಲ್ಲಿ ನಡೆದಿರುವಂತದ್ದು.
Okay
ಇನ್ನು ಬೆಂಕಿ ನಂದಿಸುವ ಕಾರ್ಯ ಅನೇಕ ಆಗ್ತದೆ. ಕಳೆದ 1.5-2 ಗಂಟೆಯಿಂದ ಬೆಂಕಿ ನಂದಿಸುವ ಕಾರ್ಯವನ್ನ ಮಾಡ್ತಿದ್ದಾರೆ. ಅಗ್ನಿಶಾಮಕ ಸಿಬ್ಬಂದಿ ನಿರಂತರವಾಗಿ ಮಾಡ್ತಾ ಇದ್ದಾರೆ. ಆದ್ರೆ ಬೆಂಕಿ ತಳಬದಿಗೆ ಬರುವಂತ ಒಂದು ಯಾವುದೇ ಲಕ್ಷಣಗಳು ಕಾಣ್ತಾ ಇಲ್ಲ. ಬದಲಾಗಿ ಅಂತಂದ್ರೆ ಈ ಬೇರೆ ಬೇರೆ ಅಂದ್ರೆ ಅವೆಲ್ಲವೂ ಬೆಂಕಿ ನಂದಿಸುವ ಕಾರ್ಯ ಸಾಕಷ್ಟು ಮಟ್ಟಿಗೆ ಆದ್ರೂ ಕೂಡ ಆಗ್ತಾ ಇಲ್ಲ.
okay okay
ಇದು ಆತಂಕವನ್ನ ಹೆಚ್ಚಿಸ್ತಾ ಇರುವಂತದ್ದು Maltesh.
okay okay thank you Sanjay.